ಕೊಡವ ಕೌಟುಂಬಿಕ ಹಾಕಿ ಪಂದ್ಯಾವಳಿಯ ಇಪ್ಪತ್ತೈದನೇ ವರ್ಷದ ಮುದ್ದಂಡ ಕಪ್ ಹಾಕಿ ಉತ್ಸವ ಮಾರ್ಚ್ ಇಪ್ಪತ್ತೆಂಟರಿಂದ ಏಪ್ರಿಲ್ ಇಪ್ಪತ್ತೇಳರವರೆಗೆ ಮಡಿಕೇರಿಯಲ್ಲಿ ನಡೆಯಲಿದ್ದು, ಈಗಾಗಲೇ ದಾಖಲೆಯ ಮುನ್ನೂರ ಎಪ್ಪತ್ತು ತಂಡಗಳು ನೋಂದಣಿ ಮಾಡಿಕೊಂಡಿವೆ ಎಂದು ಹಾಕಿ ಅಕಾಡೆಮಿ ಅಧ್ಯಕ್ಷ ಪಾಂಡಂಡ ಬೋಪಣ್ಣ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕಳೆದ ಬಾರಿಯ ಕುಂಡ್ಯೋಲಂಡ ಹಾಕಿ ಹಬ್ಬದಲ್ಲಿ ಮುನ್ನೂರ ಅರವತ್ತು ತಂಡಗಳು ಪಾಲ್ಗೊಂಡಿದ್ದವು. ಈ ಬಾರಿಯ ಮುದ್ದಂಡ ಕಪ್ ಹಾಕಿ ಉತ್ಸವದಲ್ಲಿ ಹತ್ತು ತಂಡಗಳು ಹೆಚ್ಚುವರಿಯಾಗಿದ್ದು, ಮುನ್ನೂರ ಎಪ್ಪತ್ತು ತಂಡಗಳು ಹೆಸರು ನೋಂದಾಯಿಸಿಕೊಂಡಿವೆ. ನೋಂದಣಿಯ ಕೊನೆಯ ದಿನಾಂಕ ಮಾರ್ಚ್ ಹದಿನೆಂಟು ಆಗಿದ್ದು, ಮತ್ತಷ್ಟು ತಂಡಗಳು ಸೇರ್ಪಡೆಗೊಳ್ಳುವ ನಿರೀಕ್ಷೆಯಿದೆ. ಮಾರ್ಚ್ ಇಪ್ಪತ್ತೆಂಟರಂದು ಉದ್ಘಾಟನೆಯ ಪ್ರದರ್ಶನ ಪಂದ್ಯವಾಗಿ ಕೊಡವ ಹಾಕಿ ಅಕಾಡೆಮಿ ಇಲೆವೆನ್ ಹಾಗೂ ಇತ್ತೀಚೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ವಿಜೇತರಾದ ಕರ್ನಾಟಕ ಇಲೆವೆನ್ ತಂಡಗಳ ನಡುವೆ ಸೆಣಸಾಟ ನಡೆಯಲಿದೆ ಎಂದರು.
ಇದು ಕಳೆದ ವರ್ಷಕ್ಕಿಂತ ಹತ್ತು ಟೀಮ್ಗಳು ಜಾಸ್ತಿ ಆಗಿದೆ ಈಗಾಗಲೇ. ಅದೊಂದು ಆದ್ಯ ದಾಖಲೆ. ಅದಲ್ಲದೆ ಇದು ರಿಜಿಸ್ಟ್ರೇಷನ್ ಮಾರ್ಚ್ ಏಯ್ಟೀನ್ ತನಕ ಓಪನ್ ಇದೆ. ಸೊ ಇನ್ನೂ ಹೆಚ್ಚು ಸಂಖ್ಯೆಯಾದ ಒಕ್ಕಗಳು ಬರುವಂಥ ಸಾಧ್ಯತೆಗಳಿದೆ. ಕೆಲವು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ಸ್ ಇದೆ. ಒಂದು, ಮುದ್ದಂಡ ಹಾಕಿ ಫೆಸ್ಟಿವಲಿನ ಟೂರ್ನಮೆಂಟ್ ಡೈರೆಕ್ಟರ್, ಇದು ಬಡ್ಕರ ದೀನಾ ಪೂವಯ್ಯ ಅವರು ಈ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರ ಸಂಪೂರ್ಣ ಜವಾಬ್ದಾರಿ ಆಗಿರ್ತದೆ ಎಲ್ಲ ಮ್ಯಾಚ್ಗಳನ್ನು ಸರಿಯಾದ ಸಮಯದಲ್ಲಿ ನಡೆಸೋದು ಹಾಗೂ ಗ್ರೌಂಡಿನ ವಿಷಯದಲ್ಲಿ ಎಲ್ಲ ಎಚ್ಚರಿಕೆ ತಗೊಳ್ಳೋದು. ಇವರಿಗೆ ಸಾಥ್ ನೀಡುತ್ತಾರೆ ಮುದ್ದಂಡ ಫ್ಯಾಮಿಲಿಯಿಂದ ಮುದ್ದಂಡ ರಾಯ್ ತಿಮ್ಮಯ್ಯ ಅವರು ಟೂರ್ನಮೆಂಟ್ ಕೋಆರ್ಡಿನೇಟರ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಮುದ್ದಂಡ ಹಾಕಿ ಫೆಸ್ಟಿವಲ್ನಲ್ಲಿ ಮುಖ್ಯ ಕಮೆಂಟೇಟರ್ ಆಗಿ ಚೆಪ್ಪುಡ್ರ ಕಾರ್ಯಪ್ಪ ಅವರು ಕಾರ್ಯನಿರ್ವಹಿಸ್ತಾರೆ. ಇವರಿಗೆ ಸಪೋರ್ಟ್ ಮತ್ತು ಸಹಾಯವಾಗಿ ಮಾಲೇಟ್ರ ಶ್ರೀನಿವಾಸ್ ಅವರು ಇರ್ತಾರೆ. ಮುದ್ದಂಡ ಹಾಕಿ ಫೆಸ್ಟಿವಲಿನ ಟೈಸ್ ಡ್ರಾ ಮಾಡಲಿಕ್ಕೆ ಕೆಚೆಟ್ರ ಪ್ರಸನ್ನ ಅವರು ಸಹಾಯ ಮಾಡ್ತಾರೆ. ಹಾಗೆ ಮುದ್ದಂಡ ಹಾಕಿ ಫೆಸ್ಟಿವಲ್ನ ಇನಾಗ್ರೇಷನ್ ದಿನದಂದು ಒಂದು ಎಕ್ಸಿಬಿಷನ್ ಮ್ಯಾಚ್ ನಡೀತದೆ. ಇದರಲ್ಲಿ ಕೊಡವ ಹಾಕಿ ಅಕಾಡೆಮಿ ಲೆವೆನ್ ಮತ್ತು ಕರ್ನಾಟಕ ಲೆವೆನ್. ಕರ್ನಾಟಕ ಲೆವೆನ್ ಈಗಾಗಲೇ ಇತ್ತೀಚೆಗೆ ನಡೆದ ರಾಷ್ಟ್ರ ಮಟ್ಟದ ಪಂದ್ಯದಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಅದೇ ಅದೇ ತಂಡ ಇಲ್ಲಿ ಬಂದು ನಮ್ಮ ಮುಂದೆ ಎಲ್ಲ ಆಡ್ತಾರೆ. ಹಾಗೆ ಕೊಡವ ಹಾಕಿ ಅಕಾಡೆಮಿ ವತಿಯಿಂದ ಒಂದು ಎಂಪೈರ್ಸ್ ವರ್ಕ್ಶಾಪ್ ಆಯೋಜನೆ ಮಾಡ್ತಾ ಇದ್ದಾರೆ.
ಹಾಕಿ ಅಕಾಡೆಮಿಯ ಕಾರ್ಯಾಧ್ಯಕ್ಷ ಮೇಕೇರಿರ ರವಿ ಪೆಮ್ಮಯ್ಯ ಮಾತನಾಡಿ, ಕೊಡವ ಹಾಕಿ ಅಕಾಡೆಮಿ ವತಿಯಿಂದ ಮಾರ್ಚ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ವಿರಾಜಪೇಟೆಯ ಕಾವೇರಿ ಕಾಲೇಜಿನಲ್ಲಿ ಹಾಕಿ ತೀರ್ಪುಗಾರರ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಲಾಗಿದೆ. ಜಿಲ್ಲೆಯ ಆಸಕ್ತ ಯುವ ಸಮೂಹ ಇದರಲ್ಲಿ ಪಾಲ್ಗೊಂಡು ಸದುಪಯೋಗಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು.
ಕಾಲೇಜ್ ವಿರಾಜಪೇಟೆಯಲ್ಲಿ ಒಂದು ಎಂಪೈರಿಂಗ್ ಕ್ಲಿನಿಕ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಇಂಟರ್ನ್ಯಾಷನಲ್ ಎಂಪೈರ್ ಆ್ಯಂಡ್ ಒಲಿಂಪಿಯನ್, ಒಲಿಂಪಿಕ್ನಲ್ಲಿ ಎಂಪೈರ್ ಮಾಡಿದಂಥ ರಘುಪ್ರಸಾದ್ರವರು ಮತ್ತು ನಮ್ಮ ಹಾಕಿ ಇದು ಹಾಕಿ ಇಂಡಿಯಾದ ಎಜು ಎಜುಕೇಟರ್ ಉಳ್ಳಂಗಡ ರೋಹಿಣಿ ಅವರು ಸಹ ಇದರಲ್ಲಿ ಭಾಗವಹಿಸ್ತಾರೆ ಮತ್ತು ಅವರು ಮಾರ್ಗದರ್ಶನ ನೀಡ್ತಾರೆ. ಜೊತೆ ಇದನ್ನು ನಮ್ಮ ಕೊಡಗಿನ ಎಲ್ಲ ಎಲ್ಲ ಜನರು, ಯಂಗ್ಸ್ಟರ್ಸ್, ಇಂಟ್ರೆಸ್ಟ್ ಇರೋರು, ಸೀನಿಯರ್ಸ್, ಜೂನಿಯರ್ಸ್ ಎಲ್ಲರೂ ಬಂದು ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹಾಕಿ ಅಕಾಡೆಮಿ ವತಿಯಿಂದ ನಾನು ಕೇಳ್ತೀನಿ.
ಹಾಕಿ ಅಕಾಡೆಮಿ ಉಪಾಧ್ಯಕ್ಷ ಕುಕ್ಕೇರ ಜಯ ಚಿಣ್ಣಪ್ಪ ಮಾತನಾಡಿ, ಉದ್ಘಾಟನಾ ಸಮಾರಂಭದಲ್ಲಿ ಶಾಸಕರಾದ ಎಎಸ್ ಪೊನ್ನಣ್ಣ, ಮಂತರ್ಗೌಡ, ಸಂಸದ ಯದುವೀರ್ ಒಡೆಯರ್, ಎಂಎಲ್ಸಿ ಸುಜಾ ಕುಶಾಲಪ್ಪ, ರಾಜ್ಯಸಭಾ ಸದಸ್ಯ ಅಜಯ್ ಮಾಕನ್, ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಮತ್ತಿತರ ಪ್ರಮುಖರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ಬೆಳ್ಳಿ ಹಬ್ಬ, ನಮ್ಮ ಇಪ್ಪತ್ತೈದನೇ ವರ್ಷದ ಹಾಕಿ ಫೆಸ್ಟಿವಲ್ದು ಬೆಳ್ಳಿ ಹಬ್ಬ. ಅದಕ್ಕೋಸ್ಕರ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತ್ರಗೌಡ ಅವರು ಬರ್ತಾರೆ. ಅವರ ಜೊತೆ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಹಾಗೂ ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟೀರ ಎಸ್ ಪೊನ್ನಣ್ಣವರು ಬರ್ತಾರೆ. ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಶ್ರೀ ಯದುವೀರ್ ಯದುವೀರ್ ಒಡೆಯರ್ ಅವರು ಬರ್ತಾರೆ. ಹಾಗೆ ವಿಧಾನಸಭಾ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪರು ಬರ್ತಾರೆ. ಅದರಲ್ಲಿ ರಾಜ್ಯಸಭಾ ಸದಸ್ಯರು ಆಗಿರತಕ್ಕಂಥ ಅಜಯ್ ಮಾಕನ್ ಅವರು ಬರ್ತಾರೆ. ನಮ್ಮ ಕೊಡಗು ಜಿಲ್ಲೆಯ ಜಿಲ್ಲಾಧಿಕಾರಿಯವರಾದ ಶ್ರೀ ವೆಂಕಟರಾಜು ಅವರು ಬರ್ತಾರೆ. ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ಕೆ ರಾಮರಾಜನ್ ಅವರು ಉಪಸ್ಥಿತರು ಇರ್ತಾರೆ. ಇದರ ಜೊತೆಗೆ ಬೇರೆ ಇದರದ್ದು ಇನ್ವಿಟೇಷನ್ ಇನ್ನೂ ರೆಡಿ ಆಗಿಲ್ಲ. ಇದು ಫೈನಲೈಸ್ ಆದಮೇಲೆ ತಮಗೆಲ್ಲರಿಗೂ.
ಮುದ್ದಂಡ ಹಾಕಿ ಹಬ್ಬದ ಅಧ್ಯಕ್ಷ ರಶೀನ್ ಸುಬ್ಬಯ್ಯ ಮಾತನಾಡಿ, ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಎರಡು ಮೈದಾನ ಹಾಗೂ ಪೊಲೀಸ್ ಕವಾಯತು ಮೈದಾನದಲ್ಲಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿದ್ದು, ಗ್ಯಾಲರಿ ನಿರ್ಮಾಣದ ಕಾರ್ಯ ಆರಂಭಗೊಂಡಿದೆ. ಈ ಬಾರಿ ವಿಶೇಷವಾಗಿ ಇದುವರೆಗೆ ಹಾಕಿ ಉತ್ಸವ ಆಯೋಜಿಸಿದ್ದ ಎಲ್ಲ ಕುಟುಂಬಗಳ ಐನ್ಮನೆಗಳಿಗೆ ಮ್ಯಾರಥಾನ್ ಮೂಲಕ ಕ್ರೀಡಾ ಜ್ಯೋತಿಯನ್ನು ಕೊಂಡೊಯ್ಯಲಾಗುವುದು. ಮಾರ್ಚ್ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಗೆ ಕೊಡವ ಹಾಕಿ ಉತ್ಸವದ ಜನಕರಾದ ಕರಡ ಗ್ರಾಮದ ಪಾಂಡಂಡ ಕುಟುಂಬದ ಐನ್ಮನೆಯಲ್ಲಿ ಆರಂಭಗೊಳ್ಳಲಿರುವ ಮುದ್ದಂಡ ಹಾಕಿ ಉತ್ಸವದ ಕ್ರೀಡಾ ಜ್ಯೋತಿಯನ್ನು ಶಾಸಕ ಎಎಸ್ ಪೊನ್ನಣ್ಣ ಉದ್ಘಾಟಿಸಲಿದ್ದಾರೆ. ನಂತರ ಪೊನ್ನಂಪೇಟೆಯ ಎಂಟು ಐನ್ಮನೆಗಳನ್ನು ಕ್ರಮಿಸಿ ಮಾರ್ಚ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ವಿವಿಧ ಐನ್ಮನೆಗಳಿಗೆ ಕ್ರೀಡಾ ಜ್ಯೋತಿ ಸಾಗಲಿದೆ. ಮಾರ್ಚ್ ಇಪ್ಪತ್ತೆಂಟರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಮಡಿಕೇರಿಯ ಜನರಲ್ ತಿಮ್ಮಯ್ಯ ವೃತ್ತದಿಂದ ಮುಖ್ಯ ರಸ್ತೆಯ ಮೂಲಕ ಕಾರ್ಯಪ್ಪ ಕಾಲೇಜು ಮೈದಾನಕ್ಕೆ ಬೃಹತ್ ಮೆರವಣಿಗೆ ಮೂಲಕ ಕ್ರೀಡಾ ಜ್ಯೋತಿಯನ್ನು ಕೊಂಡೊಯ್ಯಲಾಗುವುದು. ನಾಲ್ಕು ದಿನವೂ ಪ್ರಮುಖ ಮ್ಯಾರಥಾನ್ ಓಟಗಾರರು ಕ್ರೀಡಾ ಜ್ಯೋತಿಯೊಂದಿಗೆ ಓಡಲಿದ್ದಾರೆ ಎಂದು ರಶೀನ್ ಸುಬ್ಬಯ್ಯ ಮಾಹಿತಿ ನೀಡಿದರು. ವಿಶೇಷವಾಗಿ ರಸಪ್ರಶ್ನೆ ಸ್ಪರ್ಧೆ ಮತ್ತು ತಂದುಬೆಂದು ಕಾರ್ಯಕ್ರಮವನ್ನು ಪಂದ್ಯಾವಳಿ ನಡೆಯುವ ಮೈದಾನದ ಆವರಣದಲ್ಲಿ ಆಯೋಜಿಸಲಾಗುತ್ತಿದೆ. ಏಪ್ರಿಲ್ ಇಪ್ಪತ್ತಾರರಂದು ನಗರದಲ್ಲಿ ಸೈಕ್ಲೋಥಾನ್ ನಡೆಯಲಿದೆ. ಪ್ರೀ ಕ್ವಾರ್ಟರ್ ನಡೆಯುವ ದಿನದಿಂದ ಅಂತಿಮ ಪಂದ್ಯಾವಳಿಯ ದಿನದವರೆಗೂ ಡಿಜೆ ಕಾರ್ಯಕ್ರಮ ಮನರಂಜಿಸಲಿದೆ. ನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಮುಕ್ತ ಮಜಾ ರನ್ ನಡೆಯಲಿದೆ. ಅಂತಿಮ ದಿನದ ಸಮಾರಂಭದ ಸಂದರ್ಭ ಆಕರ್ಷಕ ಸಿಡಿಮದ್ದುಗಳ ಪ್ರದರ್ಶನವಿರುತ್ತದೆ. ಸುಮಾರು ಎರಡು ಸಾವಿರ ವಾಹನಗಳ ನಿಲುಗಡೆಗೆ ವ್ಯವಸ್ಥೆ ಮಾಡಲಾಗಿದೆ. ಬೆಂಗಳೂರಿನ ವಂದನ ಟ್ರಸ್ಟ್ ಸಂಸ್ಥೆಯು ಪ್ಲಾಸ್ಟಿಕ್ ಸೇರಿದಂತೆ ಇನ್ನಿತರ ತ್ಯಾಜ್ಯಗಳ ನಿರ್ವಹಣೆಯನ್ನು ಮಾಡಲಿದೆ ಎಂದರು.
ಅದರಲ್ಲೂ ಕೊಡಗಿನ ಹೆಡ್ ಕ್ವಾರ್ಟರ್ಸ್ ಆದಂಥ ಮಡಿಕೇರಿಯಲ್ಲಿ ನಡೀತಾ ಇದೆ. ಈಗಾಗಲೇ field marshal K M Cariappa ಮೈದಾನದ ತಯಾರಿಗಳು ನಡೀತಾ ಇದೆ. ಅಲ್ಲಿ ಎರಡು ಮೈದಾನಗಳಿರುತ್ತದೆ. ಗ್ಯಾಲರಿ ಕೆಲಸಗಳು ಈಗಾಗಲೇ ಪ್ರಾರಂಭಗೊಂಡಿದೆ. ಮೂರನೇ ಮೈದಾನ ಕೊಡಗು ಜಿಲ್ಲಾ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಇದೆ, ಹಳೆ ಎಸ್ ಪಿ ಆಫೀಸ್, ಅಲ್ಲಿ ಕೆಲಸ ನಡೀತಾ ಇದೆ. ನಮ್ಮ ಹಾಕಿ ಅಕಾಡೆಮಿ ಅಧ್ಯಕ್ಷರು ಹೇಳಿದಂಗೆ ಈಗಾಗಲೇ ಮುನ್ನೂರ ಎಪ್ಪತ್ತು ಟೀಮ್ ರಿಜಿಸ್ಟರ್ ಆಗಿದೆ. ಕಳೆದ ವರ್ಷಕ್ಕಿಂತ ಒಂದು ಹತ್ತು ಟೀಮ್ ಜಾಸ್ತಿ ಇದೆ. ಇನ್ನೂ ಮೂರು ದಿನ ರಿಜಿಸ್ಟ್ರೇಷನಿಗೆ ಓಪನ್ ಇದೆ. ನಾವು ಇನ್ನೊಂದು ಹತ್ತು ಇಪ್ಪತ್ತು ಟೀಮ್ ಬರುವ ನಿರೀಕ್ಷೆಯಲ್ಲಿದ್ದೀವಿ. ಇದೇ ಥರ ಮೊಟ್ಟ ಮೊದಲ ಬಾರಿಗೆ ನಾವು ಎಕ್ಸ್ಕ್ಲೂಸಿವ್ ಆಗಿ ವುಮೆನ್ ಫೈವ್ ಎಸ್ ಸೈಡ್ ಏನು ಮಾಡಿದ್ದೀವಿ, ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಈಗಾಗಲೇ ಮೂವತ್ತು ತಂಡಗಳ ನೋಂದಣಿ ಆಗಿದೆ. ಇನ್ನು ಅದಕ್ಕೆ ಏಪ್ರಿಲ್ ಹತ್ತನೇ ತಾರೀಕು ತನಕ ನೋಂದಣಿ ಮಾಡಿಕೊಳ್ಳಲು ಮುಕ್ತ ಅವಕಾಶ ಇದೆ. ನಾವು ಇನ್ನೊಂದು ಹತ್ತು ಇಪ್ಪತ್ತು ಟೀಮ್ ಬರುವ ನಿರೀಕ್ಷೆಯಲ್ಲಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾವು ಸ್ವಲ್ಪ ಇಪ್ಪತ್ತೈದನೇ ಬೆಳ್ಳಿ ಹಬ್ಬದಿಂದ ಏನು ಮಾಡಿದ್ದೀವಿ ಅಂತ ಸ್ವಲ್ಪ ವಿಭಿನ್ನವಾದ ಕಾರ್ಯಗಳನ್ನು ರೂಪಣ ರೂಪ್ ರೂಪ್ ರೂಪಿಸಿದ್ದೇವೆ. ಆದ್ಯವಾಗಿ ನಾವು ಇದೇ ತಿಂಗಳು ಇಪ್ಪತ್ತೈದರಂದು ಈ ಒಲಿಂಪಿಕ್ ಟಾರ್ಚ್ ಥೀಮ್ ಅಂತ ಏನು ನಾವು ಆಗಾಗಲೇ ನಮ್ಮ ಲೋಗೋ ಬಿಡುಗಡೆ ದಿವಸ ಏನು ನಾವು ಅದ್ರ ಬಗ್ಗೆ ಹೇಳಿದ್ವಿ, ಈಗ ಅದ್ರ ಬಗ್ಗೆ ಕಂಪ್ಲೀಟ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಈ ಹಾಕಿಯ ಜನಕ ನಮ್ಮ ಇಲ್ಲಿ ಪುಟ್ಟಪ್ಪ ಅವರಿದ್ದಾರೆ, ಅವ್ರ ಮನೆಯಿಂದ, ಅವ್ರ ದೊಡ್ಡ ಮನೆಯಿಂದ ಹೊರಟು ಅವತ್ತು ಬೆಳಗ್ಗೆ ಏಳುವರೆ ಗಂಟೆಗೆ ನಾವೆಲ್ಲ ಅಲ್ಲಿ ಸೇರ್ತೀವಿ. ಇದನ್ನು ಓಡಲಿಕ್ಕೆ ಒಂದು ಹೆಚ್ಚು ಕಡಿಮೆ ಒಂದು ಮೂವತ್ತು ಪ್ರೊಫೆಷನಲ್ ಮ್ಯಾರಥಾನ್ ರನ್ನರ್ಸ್ ಈಗಾಗಲೇ ನೋಂದಣಿ ಮಾಡ್ಕೊಂಡಿದ್ದಾರೆ. ಇದರ ಉದ್ಘಾಟನೆ ಅವತ್ತು ಎಂಟು ಗಂಟೆಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆ ಸಲಹೆಗಾರರಾದಂಥ ಎ ಎಸ್ ಪೊನ್ನಣ್ಣನವರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಪೊನ್ನಣ್ಣನವರು ಇದನ್ನ ಇನಿಷಿಯೇಟ್ ಮಾಡ್ತಾರೆ. ಅಲ್ಲಿಂದ ನಾವು ಅದರ ರೂಟ್ ಮ್ಯಾಪ್ ಕೊಡ್ತೀವಿ. ಅಲ್ಲಿಂದ ಪೊನ್ನಂಪೇಟೆಗೆ ಹೋಗಿ ಮೊದಲನೇ ದಿನ ಎಂಟು ಮನೆಗಳನ್ನ ನಾವು ಕವರ್ ಮಾಡ್ತೀವಿ. ಚೆಪ್ಪುಡ್ರ ಇರ್ಬೋದು, ಅಳ್ಮೇಗಡ ಇರ್ಬೋದು, ಮಚ್ಚಮಡ, ಕುಪ್ಪಂಡ, ಅಲ್ಲಿ ಎಂಟು ಮನೆ ಮುಗಿಸ್ಕೊಂಡು ಮರುದಿನ ಇಪ್ಪತ್ತಾರಕ್ಕೆ ವಿರಾಜಪೇಟೆಯಲ್ಲಿ ನೆಲ್ಲಮಕ್ಕಡ ಮನೆಯಿಂದ ಸ್ಟಾರ್ಟ್ ಮಾಡಿ ನೆಲ್ಲಮಕ್ಕಡ, ಮಂಡೆಪಂಡ, ಹಾಗೆ ತಾತಂಡ ಮನೆ ಎಲ್ಲ ವಿರಾಜಪೇಟೆ ಬೆಲ್ಟ್, ಅಲ್ಲಿಂದ ಐಚೆಟ್ರಲ್ಲಿಗೆ ಬಂದು ಅಲ್ಲಿ ನಾಪೋಕ್ಲು ಬೆಲ್ಟ್ಗೆ ಹೋಗ್ತೀವಿ. ಅದು ಮುಗಿಸ್ಕೊಂಡು ಇಪ್ಪತ್ತೇಳನೇ ಬೆಳಗ್ಗೆ ನಾಪೋಕ್ಲಿಂದ ಮಡಿಕೇರಿಗೆ ಬಂದು ಮಡಿಕೇರಿಯಿಂದ ಶಾಂತಿಯಣ್ಣ ಮನೆಗೆ ಹೋಗಿ ಮುಕ್ಕೋಡ್ಲು, ಅಲ್ಲಿ ಇಪ್ಪತ್ತೇಳು ಸಾಯಂಕಾಲ ಜ್ಯೋತಿ ಮಡಿಕೇರಿಗೆ ಬಂದು ತಲುಪುತ್ತೆ. ಇಪ್ಪತ್ತೆಂಟು ಬೆಳಗ್ಗೆ ಮಡಿಕೇರಿಯಲ್ಲಿ ಅದರ ಒಂದು ಪ್ರೊಸೆಷನ್ ಇರುತ್ತೆ. ಅಲ್ಲಿಂದ ಉದ್ಘಾಟನೆ ನಮ್ಮ field marshal K M Cariappa ಮೈದಾನದಲ್ಲಿ ಆಗುತ್ತೆ. ಅದ್ರ ಜೊತೆಗೆ I think first time in the.
Muddanda ಒಕ್ಕದ ಕಾರ್ಯದರ್ಶಿ ಮುದ್ದಂಡ ರಾಯ್ ತಮ್ಮಯ್ಯ ಮಾತನಾಡಿ, ಮುಕ್ತ ಶೂಟಿಂಗ್ ಸ್ಪರ್ಧೆಯ ವಿವರ ನೀಡಿದರು. ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆ ಕೂಡ ನಡೆಯಲಿದೆ ಎಂದರು.
ಇದೊಂದು ಕೊಡಗಿನ ಒಂದು ಹಬ್ಬ, ಹಾಕಿ ಹಬ್ಬ. ಕೊಡಗಿನಲ್ಲಿ ಏನು ನಾಡ ಹಬ್ಬ, ಏನು ನಾವು ದಸರಾ ಅಂತ ನಾಡ ಹಬ್ಬ ಹೇಳ್ತೀವಿ, ಅದೇ ರೀತಿ ಹಾಕಿ ಕೂಡ ನಾಡ ಹಬ್ಬ. ಇದರಲ್ಲಿ ಎಲ್ಲವೂ ಎಲ್ಲರೂ ಅದನ್ನು ಹಬ್ಬದ ರೀತಿಯಲ್ಲಿ ಆಚರಿಸಬೇಕು ಅಂತ ಹೇಳುವಂಥ ದೃಷ್ಟಿ, ಎಲ್ಲ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳುವಂಥ ಉದ್ದೇಶದಿಂದ ನಾವೊಂದು ತೆಂಗಿನಕಾಯಿ ಗುಂಡಿ ಹೊಡೆಯುವ ಸ್ಪರ್ಧೆ. ಇದು ಇದು ಕೊಡಗಿನ ಒಂದು ಬಾ ಒಂದು ಸಂಸ್ಕೃತಿಯ ಒಂದು ಭಾಗವಾಗಿರುವಂಥ ಒಂದು ಕ್ರೀಡೆ. ಆ ಕ್ರೀಡೆಯನ್ನು ನಾವು ತೆಂಗಿನಕಾಯಿ ಗುಂಡು ಹೊಡೆಯುವುದು, ಇದು ಮೂರು ವಿಭಾಗದಲ್ಲಿ ನಾವು ಅದನ್ನು ಮಾಡ್ತಾ ಇದ್ದೀವಿ. ಅದು ಓಪನ್ ಟು ಆಲ್, ಮುಕ್ತ, ಎಲ್ಲರೂ ಭಾಗವಹಿಸ್ಬೋದು ಇದರಲ್ಲಿ.
ಮೊದಲನೇದು ಪಾಯಿಂಟ್ ಟು ರೈಫಲ್ ಫಿಫ್ಟಿ ಮೀಟರ್ಸಿಗೆ, ಎರಡನೇದು ಟ್ವೆಲ್ವ್ ಬೋರ್ ಕೋಕೋನಟ್ ಶೂಟಿಂಗ್, ಅದು ತರ್ಟಿ ಮೀಟರ್ಸ್, ಮತ್ತು ಇನ್ನೊಂದು air gun air gun egg shooting, ಅದು ಫಿಫ್ಟೀನ್ ಮೀಟರ್ಸ್ ಇರುತ್ತೆ. ಇದು ಒಟ್ಟು ನಮ್ಮ ಆ, ಆ ದಿವಸದ ಕಾರ್ಯಕ್ರಮ. ಇದು ಏಪ್ರಿಲ್ ಇಪ್ಪತ್ತನೇ ತಾರೀಕು ನಾವು ಅದನ್ನು ಭಾನುವಾರ ದಿವಸ ಬರುತ್ತೆ. ಆ ದಿವಸ ನಾವು ಗ್ರೌಂಡ್ಸ್ ಟೂ ಅಲ್ಲಿ ನಾವು ಇದನ್ನು ಆಯೋಜನೆ ಮಾಡ್ತಾ ಇದ್ದೀವಿ.
ಮುದ್ದಂಡ ಒಕ್ಕದ ಅಧ್ಯಕ್ಷ ಮುದ್ದಂಡ ಬಿ ದೇವಯ್ಯ ಮಾತನಾಡಿ, ಹಾಕಿ ಉತ್ಸವ ಯಾವುದೇ ಅಡ್ಡಿ ಆತಂಕವಿಲ್ಲದೆ ಯಶಸ್ವಿಯಾಗಿ ನಡೆಯಲಿ ಎಂದು ಆಶಿಸಿದರು.